ಇವರು ಈ ಮೇಲ್ಭಾಗ ಇದೆಯಲ್ಲ, ಈ ಮೇಲ್ಭಾಗದಲ್ಲಿ ಇದನ್ನು ಎರಚಿಬಿಟ್ಟು ಅಂದರೆ ಚೂಪು ಮಾಡಿ ಇದಿಷ್ಟಕ್ಕೆ COC copper ಆಕ್ಸಿಕ್ಲೋರೈಡ್ನ ಪೇಸ್ಟ್ ಮಾಡಿದ್ದಾರೆ. ಇದು ಸುಳಿ ಕೊಳೆ ರೋಗದಿಂದ ಚೇತರಿಕೆ ಕಂಡಿದೆ ಮತ್ತು ಗೆದ್ದಿದೆ ಅಂತಲೇ ಹೇಳ್ಬೋದು ನಾವು. ನಮಸ್ತೆ ರೈತ ಬಾಂಧವರೇ, ಇವತ್ತು ನಾವು ಹೇಳಲಿಕ್ಕೆ ಹೊರಟಿರೋ ವಿಷಯ ಏನಪ್ಪ ಅಂದರೆ ಸುಳಿ ಕೊಳೆ ರೋಗ. ಸುಳಿ ಕೊಳೆ ರೋಗದಲ್ಲಿ ಇದು ಚೇತರಿಕೆ ಕಂಡು ಈ ಗಿಡ ಈಗ ನಾವು ಹೇಳಿದ ರೀತಿಯೇ ಇವರು ಇದಕ್ಕೆ ಎಲ್ಲ ಟ್ರೀಟ್ಮೆಂಟ್ ಮಾಡಿಬಿಟ್ಟು ಈ ಗಿಡ ಡೆವಲಪ್ ಆಗಿದೆ. ಸುಳಿ ಕೊಳೆ ರೋಗ ಹೆಂಗೆ ಬಂತು ಇವ್ರಿಗೆ ತೋಟಕ್ಕೆ ಅಂತ ನಾವು ನೋಡ್ತಾ ಹೋಗೋದಾದರೆ ಇದಕ್ಕೆ ಹಲವಾರು ಕಾರಣಗಳಿದ್ದಾವೆ. ಮೇನು ಮೊದಲನೇ ಕಾರಣ ಏನಪ್ಪ ಅಂದರೆ ಮಳೆ. ಮಳೆ ನೀರು ಏನಾಗುತ್ತೆ ಅಂದರೆ ಇದರೊಳಲ್ಲಿ ಸ್ಟೋರ್ ಆಗಿಬಿಟ್ಟು, ಸ್ಟೋರ್ ಆದ ನಂತರ ಅದೇನಾಗುತ್ತೆ ಅಂದರೆ ಚಿಗುರು ಸುಳಿ ಕೊಳೆ ರೋಗ. ಈ ಸುಳಿ ಅದು ನೀರು ಸ್ಟಾಕ್ ಆಗಿ ಸ್ಟಾಕ್ ಆಗಿ ಅದು ಕೊಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಒಂದು ಉದ್ದೇಶದಿಂದ ಇದಕ್ಕೆ ನಾವು ಏನು ಪರಿಹಾರ ಅಂತ ಹೇಳ್ತಾ ಹೋಗೋದಾದರೆ ಪರಿಹಾರ ಇದೆ. ಈಗ ರೈತರು ಕೆಲವೊಬ್ಬರು ಸುಳಿ ಕೊಳೆ ರೋಗ ಬಂದ್ಬಿಟ್ಟಿದೆ, ಹೆಂಗೆ ಮಾಡೋದು ಏನು ಅಂತ ಆತಂಕ ಪಡೋಂಥ ಇದು ಇರೋದಿಲ್ಲ. ರೋಗ ಬರುವ ಲಕ್ಷಣಗಳು ಅಂದರೆ ಈ ಎಲೆ ಇಲ್ಲಿ ಸುಳಿ ಕೊಳೆ ರೋಗದಲ್ಲಿ ಮೊದಲಿಗೆ ಅದು ಹಳದಿ ಬಣ್ಣ ಆಗುತ್ತೆ. ಹಳದಿ ಬಣ್ಣ ಆದ ನಂತರ ಈ ಸುಳಿ ಕಾಲಾನುಕ್ರಮೇಣ ಇದು ಹಳದಿ ಬಣ್ಣದಿಂದ ಇದು ಟರ್ನ್ ಆಗಿಬಿಟ್ಟು ಇದು ಕಂದು ಬಣ್ಣಕ್ಕೆ ಬರುತ್ತೆ. ಕಂದು ಬಣ್ಣಕ್ಕೆ ಬಂದ ತಕ್ಷಣ ಇದು ಸುಳಿ ಫುಲ್ಲು ಇದಾಗಿರುತ್ತೆ. ಸೊ ನಾವು ಅವಾಗ ಇದನ್ನು ಹೆಂಗೆ ಚೆಕ್ ಮಾಡೋದು ಅಂದರೆ ಈ ಸುಳಿ ಮೇಲೆ ಕಿತ್ಕೊಂಡ್ಬಿಟ್ಟು ನೋಡ್ಬೇಕು ಅದನ್ನು. ಇದು ಫುಲ್ಲು ಆಲ್ಮೋಸ್ಟ್ ಅಲ್ಲೇ ಇದು ಡಿಪೆಂಡಬಲು ಹೋಗಿರುತ್ತೆ ಇದು ಸುಳಿ. ಸೊ ಇದು ಆವಾಗ ಈಸಿಯಾಗೇ ಬಂದ್ಬಿಡುತ್ತೆ, ಇದು ಸುಳಿಯಿಂದ ಈಸಿಯಾಗೇ ಬಂದ್ಬಿಡುತ್ತೆ. ಅದರದ ಸ್ಮೆಲ್ಲು ಯಾವ ಥರ ಇರುತ್ತೆ ಅಂದರೆ ಪ್ಯೂರ್ಲಿ ಹೇಳ್ಬೇಕಂದ್ರೆ ಫುಲ್ಲು ಕೊಳೆತೋದ ವಾಸನೆ, ಅದನ್ನು ಸ್ಮೆಲ್ಲು ತೊಗೊಳ್ಲಿಕ್ಕೂ ಆಗೋದಿಲ್ಲ, ಆ ಥರ ಇದು ಸ್ಮೆಲ್ ಬಂದಿರುತ್ತೆ. ಸೊ ನಾವು ಅದನ್ನ ಹೇಗೆ ಕಂಟ್ರೋಲ್ ಮಾಡೋದು ಮತ್ತು? ಹಾಗಾದರೆ ಈಗ ಇದನ್ನೇನೋ ಹೇಳ್ಬಿಟ್ರಿ ಸರ್, ಈಗ ರೋಗ ಏನೋ ಹೇಳಿದ್ರಿ, ಮತ್ತು ಈಗ ಕಂಟ್ರೋಲ್ ಮಾಡೋದು ಹೇಗೆ? ನಾವು ಕಂಟ್ರೋಲ್ ಮಾಡೋದು ಇವರಿಗೆ ಇದೇ ರೈತರಿಗೆ ನಾವು ಹೇಳಿದ್ವಿ, ಇದು ಮಾಹಿತಿನೂ ಕೊಟ್ಟೋಗಿದ್ವಿ ನಾವು. ಅವರು ಆ ಮಾಹಿತಿ ಪ್ರಕಾರ ಇವರು ಮಾಡಿದ್ದಾರೆ. ಇದು ಸುಳಿ ಕೊಳೆ ರೋಗದಿಂದ ಚೇತರಿಕೆ ಕಂಡಿದೆ ಮತ್ತು ಗೆದ್ದಿದೆ ಅಂತಲೇ ಹೇಳ್ಬೋದು ನಾವು. ಇದಕ್ಕೆ ನಾವು ಏನು ಹೇಳಿದ್ವಿ ಮಾಹಿತಿ ಅಂದರೆ ಇದಕ್ಕೆ COC ಅಂತ ಬರುತ್ತೆ, ಅಂದರೆ ಕಾಪರ್ ಆಕ್ಸಿಕ್ಲೋರೈಡ್. ಕಾಪರ್ ಆಕ್ಸಿಕ್ಲೋರೈಡ್ನ ಇವರು ಈ ಮೇಲ್ಭಾಗ ಇದೆಯಲ್ಲ, ಈ ಮೇಲ್ಭಾಗದಲ್ಲಿ ಇದನ್ನು ಎರಚಿಬಿಟ್ಟು ಅಂದರೆ ಚೂಪು ಮಾಡಿ ಇದಿಷ್ಟಕ್ಕೆ COC copper ಆಕ್ಸಿಕ್ಲೋರೈಡ್ನ ಪೇಸ್ಟ್ ಮಾಡಿದ್ದಾರೆ. ಪೇಸ್ಟ್ ರೀತಿ ಅಂದರೆ ಈ ಮೆಟ್ಲು ಪೇಸ್ಟ್ ಥರ ಈ ಗೋಡೆಗಳಿಗೆಲ್ಲ ಮೆತ್ತರಲ್ಲ, ಆ ಥರ ಪೇಸ್ಟ್ ಮಾಡಿಬಿಟ್ಟು ಇದನ್ನು ಒಂದು ಸ್ವಲ್ಪ ದಿವಸ ಬಿಟ್ಟು ಅದಾದಮೇಲೆ ಇದಕ್ಕೆ ಈ ತಿಪ್ಪೆ ಗೊಬ್ಬರದ ಜೊತೆಗೆ ಟ್ರೈಕೋಡರ್ಮಾ ಸುಡೋಮೋನೋಸು ಮಿಕ್ಸ್ ಮಾಡಿಬಿಟ್ಟು ಕೊಟ್ಟಿದ್ದಾರೆ. ತಿಪ್ಪೆ ಗೊಬ್ಬರದ ಜೊತೆ ಟ್ರೈಕೋಡರ್ಮಾ ಸುಡೋಮೋನೋಸ್ ಏನಕ್ಕೆ ಮಿಕ್ಸ್ ಮಾಡಿಸಿದ್ವಿ ಅಂದರೆ ಇದಕ್ಕೆ ನೆಕ್ಸ್ಟು ಆ ರೋಗ ಅಟ್ಯಾಕ್ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ, ಮತ್ತು ಅದಕ್ಕೆ ರೆಸಿಸ್ಟೆನ್ಸಿ ಪವರು ಬೆಳೆಯುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾವು ಅದಕ್ಕೆ ಟ್ರೈಕೋಡರ್ಮಾ ಸುಡೋಮೋನೋಸು ಅಪ್ಲೈ ಮಾಡಿಸಿ ತಿಪ್ಪೆ ಗೊಬ್ಬರ ಜೊತೆಗೆ ಇದಕ್ಕೆ ಬುಡುಕು ಕೊಟ್ಟಿದ್ದೀವಿ. ಮತ್ತು ಇದಕ್ಕೆ ಪೇಸ್ಟ್ ರೀತಿ ನಾವು ಈ ಕಾಪರ್ ಆಕ್ಸಿಕ್ಲೋರೈಡ್ನ ಪೇಸ್ಟ್ ಮಾಡಿಸಿದ್ವಿ. ಅದಾದಮೇಲೆ ಇದಕ್ಕೆ ನಾವು ಸ್ಪ್ರೇನು ಮಾಡಿಸ್ತಾ ಇದ್ದೀವಿ. ಈಗ ಅಂದರೆ ಇದಕ್ಕೆ ಏನಂದರೆ ಕ್ಲೋರೋಪಾರಿಪಾಸು, ಸೈಪರ್ಮೆತ್ರಿನ ಮಿಕ್ಸ್ ಮಾಡಿಸ್ಬಿಟ್ಟು ಒಂದು ಉಳುದ್ದು ಔಷಧಿನೂ ಮಿಕ್ಸ್ ಮಾಡಿಸಿ ಇದ್ರ ಜೊತೆಗೆ ನಾವು ಅಪ್ಲೈ ಮಾಡಿಸಿ ಇದಕ್ಕೆ ಸ್ಪ್ರೇ ಮಾಡಿಸಿದ್ದೀವಿ. ಈಗ ಇದು ಗಿಡ ಚೇತರಿಕೆ ಕಂಡಿದೆ. ಯಾವುದೇ ರೈತರು ಅಗತ್ಯತೆಗಿಂತ ಹೆಚ್ಚಿನದಾಗಿ ಆತಂಕ ಪಡೋ ಅಂತ ನೆಕ್ಸ್ಟ್ ಇರೋದಿಲ್ಲ. ಅದಕ್ಕೆ ನಾವು ಹೇಳೋದೇನೆಂದರೆ ರೈತರಿಗೆ ಆದಷ್ಟು ಕಾಲಾನುಕ್ರಮೇಣ ನೀವು ಏನು ಮಾಡಬೇಕು ಅದನ್ನು ಕರೆಕ್ಟಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ ಗಿಡನ. ನಾವು ಅಬ್ಸರ್ವ್ ಮಾಡ್ದೇ ಈ ತೋಟದಲ್ಲಿ ಇದೊಂದೇ ಗಿಡ ಅಂತಲ್ಲ, ನಾನಾ ಗಿಡಗಳಿದ್ದಾವೆ ಈ ತೋಟದಲ್ಲಿ. ಸುಳಿ ಕೊಳೆ ರೋಗಕ್ಕೆ ತುತ್ತಾಗಿರೋ ಗಿಡಗಳು ಏನಿದ್ದಾವೆ ಅಂದರೆ ನಾವು ಒಂದೊಂದೇ ತೋರಿಸ್ತಾ ಹೋಗೋಣ ಎಲ್ಲೆಲ್ಲಿ ತುತ್ತಾಗಿದ್ದಾವೆ ಅಂತೇಳಿ. ಅಂದರೆ ಒಂದೇ ತೋಟದಲ್ಲಿ ಸುಮಾರು ಏನಿಲ್ಲ ಅಂದ್ರೂ ಒಂದು 30ರಿಂದ 40 ಮರ ತುತ್ತಾಗಿದ್ದಾವೆ ಇವ್ರ ಫ್ಲಾಟಲ್ಲಿ. ಇದು ಅದೇ ಥರನೇ ಆಗಿರೋದು. ಇದಕ್ಕೂ ನಾವು ಅದೇ ಥರನೇ ನಾವು ಮಾಹಿತಿ ಕೊಟ್ಟಿದ್ವಿ. ಇದು ಅದೇ ಥರನೇ ಈಗ ನಿಧಾನವಾಗಿ ಚಿಗುರ್ತಾ ಇದೆ. ಮತ್ತು ಇದು ಎರಡು ಆಯಿತಾ, ಇಲ್ಲಿ ಮುಂದೆ ಬರ್ತಾ ಬನ್ನಿ, ನಾವು ತೋರಿಸ್ತಾ ಹೋಗ್ತೀನಿ. ಹಾಂ ನೋಡಿ, ಇದೂ ಚಿಗುರ್ತಾ ಇದೆ. ಇದರಲ್ಲಿ ಮತ್ತೆ ನೋಡಿ ಇನ್ನೂ ಒಂದು ಹುಳನೂ ಬರ್ತಾ ಇದೆ ಇದರೊಳಗೆ. ಬಟ್ ಇವರು ಸ್ಪ್ರೇ ಮಾಡ್ತಾ ಇಲ್ಲ ಅಂತ ಅನಿಸುತ್ತೆ, ಮಾಡ್ತಾರೆ. ಈಗ ನೆಕ್ಸ್ಟ್ ನಾವು ಅವರಿಗೆ ಇದಕ್ಕೆ ರೆಕಮೆಂಡೇಷನ್ನು ಮಾಡಬೇಕು ಈಗ ಸ್ಪ್ರೇಗೆ. ಇದೂ ಸುಳಿ ಕೊಳೆ ರೋಗಕ್ಕೆ ತುತ್ತಾಗಿ ಅದು ಗೆದ್ದಿರೋ ಅಂಥ ಗಿಡ ಅದು. ಮತ್ತು ನಾವು ಇಲ್ಲೊಂದು ಗಿಡ ಇದೆ ಬರ್ರಿ, ಈ ಗಿಡನೂ ಅಷ್ಟೇ. ಇದು ನೋಡಿ, ಇದರಿಂದ ಇದು ಬೇರೆಯೇ ರೀತಿಯೇ ಬೆಳೆದ್ಬಿಟ್ಟಿದೆ ಇದು ಗಿಡ ಆಲ್ರೆಡಿ. ಸೊ ಆ ಥರ ಇದು ರಿಕವರಿ ಆಗಿದೆ. ಈ ತೋಟದಲ್ಲಿ ಇದೇ ಇಷ್ಟೇ ಅಂತಲ್ಲ, ಇನ್ನೂ ಅನೇಕ ಗಿಡಗಳು ಇದೇ ಥರನೇ ಇದ್ದಾವೆ. ಸೊ ನಾವು ಅದನ್ನು ತೋರಿಸ್ತಾ ಹೋದಂಗೆಲ್ಲ ಇನ್ನೂ ಭಾಳ ಭಾಳನೇ ಇದ್ದಾವೆ ಈ ತೋಟದಲ್ಲಿ. ಸೊ ಅದಕ್ಕೋಸ್ಕರ ಈಗ ನಾವು ಎಲ್ಲ ರೈತರಿಗೆ ನಾವು ಏನು ಮಾಹಿತಿ ಕೊಟ್ಟಿದ್ದೀವೋ ಆ ಪ್ರಕಾರ ನೀವು ಮಾಡ್ತಾ ಹೋಗಿ, ಎಲ್ಲ ರೈತರಿಗೂ ಅದು ಅನುಕೂಲನೂ ಆಗುತ್ತೆ. ಮತ್ತು ನೀವು ಯಾವುದೇ ಆತಂಕ ಪಡೋಂಥ ಇದು ಇರೋದಿಲ್ಲ. ಮತ್ತು ಇಷ್ಟು ಮಾಹಿತಿ ಇವತ್ತಿನ ಈ ವಿಡಿಯೋದಲ್ಲಿ ಕೊಟ್ಟಿದ್ದೀವಿ ನಾವು. ಇದೇ ಥರ ಇನ್ನೂ ಯಾವ್ದಾದ್ರು ಬಗ್ಗೆ ಮಾಹಿತಿ ಬೇಕಿದ್ದರೆ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಮತ್ತು ಇನ್ನೂ ಕೆಲವೊಬ್ಬ ಭಾಳ ರೈತರಿಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಅಂದರೆ ಗೊತ್ತು, ಇದ್ರ ಬಗ್ಗೆ ಮಾಹಿತಿನೇ ಇಲ್ಲದೆ ಆ ಗಿಡನೇ ತೆಗಿಯೋಂಥದ್ದು ಈ ಥರ ಎಲ್ಲ ಮಾಡ್ತಿದ್ದಾರೆ. ಸೊ ಆದಷ್ಟು ನೀವು ಎಷ್ಟು ವೀಡಿಯೋಗಳ್ನ ಶೇರ್ ಮಾಡಿ, ಆಮೇಲೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಹಾಕಿ, ಲೈಕ್ ಮಾಡಿ. ಇಷ್ಟು ಹೇಳ್ಬಿಟ್ಟು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ.